Welcome back to my channel. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರ ಮತ್ತು ಶನಿವಾರದ 2 ಡೇಸ್ದು ಸೇರಿಕೊಂಡು ನಾನು ಒಂದೇ ವ್ಲಾಗ್ನ ಮಾಡ್ಕೊಂಡಿದ್ದೀನಿ. ಸೊ ಏನಪ್ಪ ಅಂದರೆ, ನನ್ನ ಬಾಣಲಿ ಸುಮಾರು ಒಂದು 9 ವರ್ಷದಿಂದನೂ, ಅಂದರೆ ಇವ್ರು ರಾಜು ಇದ್ದಾಗಿಂದನೂ ಒಂದೇ ಬಾಣಲಿನೇ ಯೂಸ್ ಮಾಡ್ತಾಯಿದ್ದೆ. ಸೊ ಆ ಬಾಣಲಿ ಒಂದು ಸ್ವಲ್ಪ ಬರ್ತಾ ಬರ್ತಾ ಎಲ್ಲ ಹೋಲಾದಂಗಾಗಿ ತೂತು ಬಿದ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಒಂದು ಬಾಣಲಿನಾರ ತೊಗೊಂಬಂದ್ರಾತು ಅಂತ ಹೇಳಿ ಸೊ ಬಾಣಲಿ ತರಕ್ಕೆ ಹೊಂಟೆ ಹೋಗ್ಯಾವ ನೋಡ್ರಿ. ಬಾಂಡೆ ಅಂಗಡಿ ಮೊನ್ನೆ ಹಿಂದಿಂದ ಒಂದು 2-3 ವ್ಲಾಗ್ನಾಗ, ಹಿಂದಿನ ವ್ಲಾಗ್ನಾಗ ಹೇಳಿದ್ನಲ್ಲ, ಹೋಗಿದ್ವಲ್ಲ, ನಾನು ನಮ್ಮ ಲೇಔಟಲ್ಲಿ ಒಬ್ಳು ಅಕ್ಕ ಕರ್ಕೊಂಡು ಹೋಗಿದ್ಲಲ್ಲ, ಸೊ ಅವಾಗ ನೋಡ್ಕೊ ಬಂದಿದ್ದೆ. ಸೊ ರೇಟ್ನೂ ಸಹ ಕೇಳ್ಕೊ ಬಂದಿದ್ನಲ್ಲ. ಸೊ ಈ ಅಲ್ಯೂಮಿನಿಯಮ್ ಈಗ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ಟೀಲಿಂದೇ ತೊಗೊಂಡು ಬಂದ್ರಾಯ್ತು ಅಂತ ಹೇಳಿ ಬಾಣಲಿನ ತೊಗೊಬರಕ್ಕಂತ ಹೋಗಿದ್ದೆ. ಅಲ್ಲಿ ಇಡ್ಲಿದು ಕುಕ್ಕರ್ ನೋಡಿದೆ, ಇಷ್ಟಿಷ್ಟು ಚಿಕ್ಕ ಚಿಕ್ಕ ಚಿಕ್ಕದು ಒಂಥರ ಚಂದ ಅಂತ ಅನ್ನಿಸ್ತು ನೋಡೋಕೆ. ಹಂಗೆ ನೋಡಿದೆ ಅಷ್ಟೆ. ಬಟ್ ನಮ್ಮ ಮನ್ಯಾಗ ಇಡ್ಲಿ ಕುಕ್ಕರ್ ಐತಿ, ಬಟ್ ಇದು ಈಟ ಚಿಕ್ಕದಂತ ಅನ್ನಿಸ್ತಲ್ಲ, ಅದಕ್ಕೊಂದು ಸ್ವಲ್ಪ ವಿಡಿಯೋ ತೊಗೊಂಡೆ ಅಷ್ಟೆ. ಬಾಣಲಿ ಅದೇ ಬಾಣಲಿ ತೊಗೊಳಕ್ಕಂತಲೇ ಹೋಗಿದ್ದಲ್ಲ, ಸೊ ಬಾಣಲಿ ಫೈನಲ್ ಆಯಿತು. ನಾನು ಹೇಳಿದ್ನಲ್ಲ ನಂಗೆ ಒಂದು ಸ್ವಲ್ಪ ತಟ್ಟೆ ಇಡ್ಲಿ ಅಂದರೆ ಇಷ್ಟ ಅಂತ ಹೇಳಿ, ಸೊ ಅದನ್ನೊಂದು ರೇಟ್ ಕೇಳೋಣ ಅಂತ ಕೇಳಿದೆ. ಅವನು ಏನಿಲ್ಲ 600 ರೂಪಾಯಿ ಹೇಳ್ದೆ ಅದಕ್ಕೆ. ಅಯ್ಯೋ ಈಗ ಬೇಡ ಬಿಡಪ್ಪ ಅತ್ಲಾಗ, 600 ಅಂದರೆ ಇದು 3 ಪ್ಲೇಟ್ ಅಂದರೆ ಅದು ಸಾಲದೂ ಇಲ್ಲ, ಅದು ಈಗ ಸದ್ಯಕ್ಕೆ ಬೇಡ ಬಿಡು, ನೆಕ್ಸ್ಟ್ ನೋಡೋಣ ಅಂತ ಅಂತ ಹೆಂಗೆ ತೆಗಿಯೋದಿದ್ವಿ ಏನು ಅಂತ ಹೇಳಿ ಸೊ ಜಸ್ಟ್ ಟ್ರಯಲ್ ನೋಡ್ತಾ ಇದ್ದೆ ನೋಡಿರಿ. ನನ್ನ ಬಾಣಲಿ ಭಾಳ ಇದು ಏನಾಗಿತ್ತು ಅಂತ ಹೇಳಿದ್ರೆ ಕಟ್ಟಾದಂಗೆ ಆಗಿಬಿಟ್ಟಿತ್ತು. ಅಲ್ಯೂಮಿನಿಯಂ ಯೂಸ್ ಮಾಡಬಾರ್ದಾಗಿತ್ತಲ್ಲ. ಸುಮಾರು ಜನ ನನ್ನ ಬ್ಲಾಗ್ನಾಗ ಅಡ್ಗೆ ಮಾಡೋ ವಿಡಿಯೋದಾಗ ನೋಡಿದ್ರು, ಪಾಪ ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಈಕಿ ಬಾಣಲಿ ಯಾವಾಗ ಚೇಂಜ್ ಮಾಡ್ತಾಳವ್ವ ತಾಯಿ ಅಂತ ಅನ್ಕೊಂಡಿರ್ತಾರೆ ಮನಸ್ಸಿನಾಗನ. ಹಾಗಾಗಿ ಚೇಂಜ್ ಮಾಡಿಬಿಡೋಣ, ಅದೊಂದು ಏನೋ ಸೆಂಟಿಮೆಂಟ್. ನೀವೇನೋ ಹೇಳ್ರಿ, ಒಂದು ಸಣ್ಣ ಚಮಚೆ ಸತಿಗೆ ನನಗೆ ಬಿಸಾಡೋಕೆ ಮನಸ್ಸಾಗಲ್ಲ. ಸೊ ನಾನು ಅದ್ರ ಜೊತೆ ಭಾಳ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿರ್ತೀನಿ, ಯಾವುದೋ ಒಂದು ಐಟಮ್ ಆಗಲಿ. ಸೊ ಹಂಗಾಗಿ ಈ ಬಾಣಲಿ ನನಗೆ ಹೋಗಿ ಹಾಕಕ್ಕೆ ಮನಸ್ಸಿದ್ದಿದ್ದಿಲ್ಲ ರೀ. ಏನಾಗಿತ್ತಂದ್ರೆ ನಂದು ಹತ್ರ ಮಣ್ಣಿನ ಬಾಣಲಿನೂ ಐತಿ, ಒಂದು ಐರನ್ ಕಬ್ಬಿಣದ ಬಾಣಲಿನೂ ಐತಿ, ಬಟ್ ಅವು ನನಗೆ ಸರಿ ಅಂತ ಅನಿಸ್ವಲ್ವು ಯಾಕೆ. ಹಾಗಾಗಿ ಬಾಣಲಿ ತೊಗೊಬಂದ್ರಾತಂತ ಹೇಳಿ ಹೋಗಿ ತೊಗೊಂಡು ಸೊ ಬರ್ತಾ ಅಲ್ಲಿ ಲೈಟಿಗೆ ಒಂಥರ ಆಕಾಶಪಟ್ಟಿ ಥರ ಚಂದ ಮಾಡಿದ್ರು, ಚಂದ ಕಾಣಾಕುಂತಿತ್ತು. ಅದನ್ನೊಂಚೂರು ವೀಡಿಯೋ ತೊಗೊಂಡೆ. ಮತ್ತು ಹಣ್ಣುಗಳೆಲ್ಲ ಖಾಲಿಯಾಗಿದ್ದವು, ಆರೆಂಜ್ ಮತ್ತು ಇವ್ರಿಗೂ ಬಾಕ್ಸಿಗೆ ಹಾಕಬೇಕಲ್ಲ, ಹಾಗಾಗಿ ಹಣ್ಣು ಎಲ್ಲ ತೊಗೊಂಡು ಸೊ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ Saturday morning vlog. So ಹೊಸ ಬಾಣಲಿ ಒಳಗೆ ನಾನು ನೋಡಿರಿ ಏನಾದ್ರು ತಿಂಡಿ ಮಾಡಿದ್ರೆ ಆಯಿತು. ಅಡುಗೆ ಮಾಡೋಕೆ ಸ್ವಲ್ಪ ಲೇಟ್ ಆಯ್ತು ಅವತ್ತು, ಹಾಗಾಗಿ ಏನಾದ್ರು ಮಾಡಿಬಿಟ್ರೆ ಆಯ್ತು ತಿಂಡಿನೇ ಅಂಥೇಳಿ ಗೊಜ್ಜು ರೆಡಿ ಮಾಡ್ಕೊಂಡೆ. ಚಿತ್ರಾನ್ನ ಮಾಡಿಕೊಟ್ಟು ಅವನಿಗೆ ಅವಲಕ್ಕಿ ಮಾಡಿಕೊಟ್ಟು ಕಳಿಸಿ ರಾಜುಗೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೆ ನೋಡಿರಿ. ಹೊಸ ಬಾಣಲಿ ಒಳಗೆ ಹೊಸಾದ ಅಡ್ಗೆ ಥರ ಚಿತ್ರಾನ್ನ ಮಾಡಿದೆ. ಆದರೂ ನಮ್ಮ ಬಾಣಲಿ ಅಂತೂ ಮಿಸ್ ಮಾಡ್ಕೊಳಕತ್ತೀನಿ ಈಗ ನಾನು. ಸೊ ಹೊಸ ಬಾಣಲಿ ಒಳಗೆ ಹೊಸಾಗಿ ದೊಡ್ಡದಾಗಿ ಚೆನ್ನಾಗಿ ಐತಿ, ದಪ್ಪಾಗಿ. ಸೊ ಹಂಗಂದು ಹೊಸ ಬಾಣಲಿ ತೊಗೊಂಡು ಬಂದದ್ದ ಆತು. ಸೊ ಮಣ್ಣಿನ ಬಾಣಲಿ ಒಳಗೆ ಕರಿಯೋಕ್ಕಾಗಂಗಿಲ್ಲ. ಇನ್ನು ಕಬ್ಬಿಣದ ಬಾಣಲಿ ತೊಗೊಂಡು ನೀ ಅದು ಜಂಗ್ ಹತ್ತೇತೇನೋ ಅನ್ನಂಗೆ ಆಕತ್ತ. ಅದ್ರೊಳಗೆ ಏನಾರು ಮಾಡಿಬಿಟ್ರೆ, ಅಡ್ಗೆ ಮಾಡಿದ್ರೆ ಪಲ್ಯ ಮಾಡಿದ್ರು ಹಂಗೆ ಅದು ಹೆಂಗೆ ಅದನ್ನು ಹೆಂಗೆ ಮಾಡ್ಬೇಕಂತನೂ ಗೊತ್ತಾಗಂತಿಲ್ಲ. ಹಾಗಾಗಿ ನೆಕ್ಸ್ಟ್ ನಮ್ಮವ್ವ ಯಾವಾಗಾರ ಬಂದಾಗ ಮಾಡಿಕೊಟ್ರಾತು ಅಂದು ಮಾಡಿಸ್ಕೊಂಡ್ರಾತು ಅಂಥೇಳಿ ಸುಮ್ಮನೆ ಅದೇ. ಇದು ನೋಡಿರಿ 15 ಡೇಸ್ದು. ನಾನು ಲಾಸ್ಟ್ ಸ್ಯಾಟರ್ಡೇ ಊರಿಗೆ ಬೆಂಗಳೂರಿಂದ ಬಂದೆ ಅಂದಮೇಲೆ ಅವಾಗಿಂದ ಕೂಡಿಟ್ಟಿದ್ದು ಕಿನಿ. ಸೊ ಅದನ್ನ ಒಂಚೂರು ಬೆಣ್ಣೆ ಮಾಡಿಟ್ಬಿಡೋಣ. ನಾವೇನೇನು ತಿನ್ನಲ್ಲ ರೀ, ನಾನಂತೂ ತಿನ್ನಲ್ಲ. ಇನ್ನು ತಿನ್ನೋದಂದ್ರೆ ಬೆಣ್ಣೆ ರಾಜು ಒಬ್ಬನ, ಬಟ್ ಅವನು ತಿನ್ನಂಗಿಲ್ಲ ಇದನ್ನ. ನಾನು ಶುಕ್ರವಾರಕ್ಕೊಮ್ಮೆ ದೀಪ ಹಚ್ಚಕ್ಕಂತ ಯೂಸ್ ಮಾಡ್ತೀನಿ, ಎಣ್ಣೆ ತುಪ್ಪದ ಬತ್ತಿ ಹಿಂಗೆ ಮಾಡಾಕ ಅಂತ ಹೇಳಿ. ಸೊ ಹಂಗಾಗಿ ಒಂದಿಷ್ಟು ಬಂತು ರೀ, ಒಂದು ಕಾಲು ಕಿಲೋದಷ್ಟು ಬಂತು ನೋಡಿರಿ. ಹಂಗಾಗಿ ಅದನ್ನು ಕಾಸು ಇಟ್ಕೊಂಬಿಟ್ರೆ ಶುಕ್ರವಾರಕ್ಕೊಮ್ಮೆ ಕಾಮಾಕ್ಷಿ ದೀಪ ಹಚ್ತೀನಲ್ರಿ ನಾನು, ತುಪ್ಪದಿಂದನೇ ಹಚ್ತೇನೆ ಅದನ್ನು. ಹಂಗಾಗಿ ಅದಕ್ಕೆ ನಾನು ಯಾವಾಗಲೂ ಮಾಡಿ ಇಟ್ಕೊಳೋದು ಇದನ್ನು. ಬಟ್ ಮನ್ಯಾಗಂತ ಯಾರೂ ತಿನ್ನಲ್ಲ ನೋಡಿರಿ. ಇಷ್ಟು ಚಲೋ ಬೆಣ್ಣೆ ಬರ್ತೈತಿ, ತುಪ್ಪನೂ ಬರ್ತೈತಿ. ಇವ್ರು ರಾಜು ತಿನ್ನೋಕೆ ಇಷ್ಟಪಡಲ್ಲ, ಅವ್ರಿಗೆ ಥ್ರೋಟ್ ಇನ್ಫೆಕ್ಷನ್ ಆದಂಗೆ ಆಕತ್, ನೀ ಸರಿ ಬೆಣ್ಣೆ ಕಾಸಲ್ಲ ನಿನ್ಗೆ. ಮತ್ತು ಸುಮಾರು ಈಗ 15 ದಿನ 20 ದಿನ ಇಟ್ಟಿರ್ತೀವಿ. ಇಲ್ಲಿ ಹಾಲು ಅಂದ್ರೆ ಪಾಕೆಟ್ ಹಾಲು ಮಿಕ್ಸ್ ಆಗಿರ್ತೈತೆ ಹಾಲು, ಹಂಗಾಗಿ ಬೇಡ ಅಂತ ಅಂತಾರೆ ಅವರು. ನೋಡಿರಿ ಇಷ್ಟ ಆತು ನನಗೆ. ಒಂದು 2-3 ವಾರ ಅಂತೂ ಆರಾಮ ದೀಪ ಹಚ್ಚಕ್ಕಾಕತ್ತಿ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಮಾಡ್ಕೊಳಕ್ಕೆ ಬರ್ತದೆ. ನೋಡಿರಿ ಈ ದೀಪ ಹಚ್ಚಕನ ನಾನು ಯೂಸ್ ಮಾಡೋದು. ಇದು ಶುಕ್ರವಾರ ದಿನ ಮಾಡಿದ ಪೂಜೆ. ಸೊ ಇದೊಂದು ನಾನು ಶುಕ್ರವಾರಕ್ಕೊಮ್ಮೆ ಉಡಿ ಇಡ್ತೀನಿ. ಆ ಉಡಿ ಒಳಗೆ ನನ್ನ ಕೈಲಿ ಎಷ್ಟಾಗತ್ತಷ್ಟು 50 100 ಉಡಿಗೆ ದುಡ್ಡು ಇಟ್ಟಿರ್ತೇನೆ. ಆ ದುಡ್ಡನ್ನ ನಾನು ಅದಕ್ಕೆ ಹುಂಡಿಗೆ ಹಾಕ್ತೀನಿ ನೋಡಿರಿ. ಅದಾದಮೇಲೆ ಶನಿವಾರ ದಿನ ಬೆಳಗ್ಗೆ ರೇಷನ್ ತರಕಂತ ಬೆಂಗಳೂರೊಳಗೆ ಫಸ್ಟ್ ಟೈಮ್ ನಾನು ರೇಷನ್ಗೆ ಹೋಗಿ ನಿಂತೇನೆ ನೋಡಿರಿ. ಲೈನ್ ಅಂತೂ ಭಯಂಕರ ಇತ್ತು. ಸೊ ಹೋಗಿ 1-2 ತಾಸು ಕಾದು ಸೊ ರೇಷನ್ ಎಲ್ಲ ತೊಗೊಂಡು ಬಂದ್ವಿ ನೋಡಿರಿ. ರೇಷನ್ ಅಂತ ಹೇಳಿದ್ರೆ ಏನು ಕೊಡ್ತಾರಂತನೂ ಗೊತ್ತಾಗಲಿಲ್ಲ, ಏನು ಕೇಳೋಂಗೂ ಇಲ್ಲ. ಕಾರ್ಡ್ ಉಳಿಸ್ಕೋಬೇಕಲ್ಲ ಅನ್ನೋ ಕಾರಣಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಅವು ಎಷ್ಟು ರಾಗಿ ಕೊಟ್ಟನೋ, ಅದು ಎಷ್ಟು ಅಕ್ಕಿ ಕೊಟ್ಟನೋ, ಜೊತೆಗೆ ಒಂದು ಸೋಪಿನ ಪುಡಿ ಒಂದು. ಇದು ನೋಡ್ರಿ ನಮ್ಮ ಮನೆಯವ್ರ ಆಫೀಸ್ ಇನ್ಫೋಸಿಸ್ ಪಕ್ಕನೇ ಎಕೋಗವ ಅಂತ ಹೇಳಿ ಕೇಳ್ತಾ ಇದ್ರಲ್ಲ ನಿಮ್ಮ ಮನೆಯವ್ರು ಎಲ್ಲಿ ಕೆಲಸ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ಅಂತ ಹೇಳಿ, ಎಕೋಗವ ಅಂತ ಹೇಳಿ ಒಂದು ಬೆಂಗಳೂರೊಳಗೆ ಎಲೆಕ್ಟ್ರಾನಿಕ್ ಸಿಟಿ ಒಳಗೆ ಐತಿ. ಸೊ ಅದು ಜಪಾನೀಸ್ ಕಂಪ್ನಿ, ಅಲ್ಲಿ ವರ್ಕ್ ಮಾಡ್ತಾರೆ ರೀ.
ಅದಾದಮೇಲೆ ಆಯಿಲ್ ಒಂದು ನಾನು ಗುರುವಾರನ ಹೇಳಿದ್ದೆ ಆಯಿಲ್ ಖಾಲಿ ಆಗೈತಿ ಅಂಥೇಳಿ. ಬಟ್ ಗುರುವಾರ ದಿನ ಬಿಸಿಲು ನೋಡಿ ದೇವಸ್ಥಾನಕ್ಕೆ ಹೋಗ್ಬಾರ್ದಂತಲೇ ಚಲೋ ನಿದ್ದೆ ಮಾಡಿಬಿಟ್ಟೆ. ಸೊ ಹೋಗೋಕೆ ಆಗಲಿಲ್ಲ. ಇನ್ನು ಶುಕ್ರವಾರ ದಿನವೂ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಮತ್ತೆ ಇವ್ರು ಶನಿವಾರ ಮನ್ಯಾಗ ಇದ್ರಲ್ಲ, ರೇಷನ್ನು ಆಕತಿ ಎಣ್ಣೆನೂ ಆಕತಿ ಅಂತಂದು ಬೆಳಗ್ಗೆ ಬೇಗನೆ ಹೋಗಿದ್ವಲ್ಲ, ಹಾಗಾಗಿ ಎದ್ದ ತಕ್ಷಣ ರೇಷನ್ಗೆ ಹೋಗಿದ್ವಿ. ಇಲ್ಲೆಲ್ಲ ಬೆಳಗ್ಗೆ ಬೆಳಗ್ಗೆನೇ ಹೋಗ್ಬೇಕಂತ ಕೆಲ್ಸಕ್ಕೆ ಹೋಗೋರು ಇರ್ತಾರಂತ ಹೇಳಿ ಬೆಳಗ್ಗೆ ಬೆಳಗ್ಗೆನೇ ರೇಷನ್ ಕೊಟ್ಬಿಡ್ತಾರಂತ. ಹಾಗಾಗಿ ರೇಷನ್ ತೊಗೊಂಡು ಬರೋ ಮುಂದೆ ಶೇಂಗಾ ಎಣ್ಣೆ ಖಾಲಿ ಆಗಿತ್ತಲ್ಲ, ಸೊ ಶೇಂಗಾ ಎಣ್ಣೆ ಒಂದು ತೊಗೊಂಡು ಬಂದುಬಿಟ್ರೆ ಆತ ಜೊತೆಗೆ ಅಂತ ತೊಗೊಂಡು ಹೋಗಿದ್ದೆ ನಾನು ಡಬ್ಬಿನ. ಅದನ್ನೂ ಎಣ್ಣೆನೂ ತೊಗೊಂಡು ಸ್ವಲ್ಪ ರೇಟ್ ಜಾಸ್ತಿ ಆಗ್ಬಿಟ್ಟೈತಂತ ನೋಡಿರಿ, ಈಗ ಶೇಂಗಾ ರೇಟ್ ಜಾಸ್ತಿ ಆಗೈತೋ ಏನೋ ಗೊತ್ತಿಲ್ಲ. ಆಮೇಲೆ ಮತ್ತೆ ಟೈಮ್ನೂ ಆಗ್ಬಿಟ್ಟಿತ್ತು. ಇನ್ನು ನಾನು ಮನೆಗೆ ಹೋಗಿ ತಿಂಡಿ ಮಾಡಿ ಅನ್ನತ್ಲೆ ನಮ್ಮ ಅತ್ತೆ ಊರಿಗೆ ಸುಮ್ಮನೆ ಅಷ್ಟು ತಡ್ಕೊಳಕ್ಕಾಗಲ್ಲ, ಇಲ್ಲೇ ತಿಂದು ಹೋಗೋಣ ಅಂತಂದರು. ಮತ್ತು ನನ್ಗೆ ಪಡ್ಡು ಅಂದ್ರೆ ಇಷ್ಟ, ಬಟ್ ಪಡ್ಡಿನೂ ಮಾಡಕ್ಕೆ ಕುಂತಿದ್ರು. ಅದಕ್ಕೆ ಪೂರಿ ತೊಗೊಂಡ್ರು, ಒಂದು ಪ್ಲೇಟ್ ಪೂರಿ ಒಂದು ಪ್ಲೇಟ್ ಪಡ್ಡು ಇಬ್ಬರು ತಿಂದು ಸೊ ಮನೆಗೆ ಬಂದ್ವಿ ನೋಡಿರಿ. ರೇಷನ್ ಏನೇನು ಕೊಟ್ರೆ
ಬೆಂಗಳೂರೊಳಗೆ ಫಸ್ಟ್ ಟೈಮ್ ರೇಷನ್ ತಂದು ಬಿಟ್ಟೆ ನೋಡ್ರಿ.
ಸೊ ಜೊತೆಗೆ ರಾಗಿ
ಇಲ್ಲಿ ಎಲ್ಲಿ ಹೆಂಗೆ ತರೋದು ಏನು ಅಂತಂದು ದೊಡ್ಡ ಟೆನ್ಷನ್ ಆಗಿ ಊರಾಗ ಬಿಟ್ಬಿಟ್ಟಿದ್ದೆ ಕಾರ್ಡ್ನ.
ಅಷ್ಟೇನು ಚೆನ್ನಾಗಿಲ್ಲ ರಾಗಿ ಏನು, ಬಟ್ ಸ್ವಚ್ಛ
ಫೈನಲಿ ಎತ್ಕೊಂಬಂದು ಬಿಟ್ಟೆ ಹೋಗಿ ರೇಷನ್ನ. ಲೈನ್ ಇಷ್ಟು ಹಾಕೊಂಡು ಅಕ್ಕಿ ಕೊಟ್ಟರು ನೋಡ್ರಿ.
ಅದಾದಮೇಲೆ ಮತ್ತು ಅಡುಗೆ ಏನಾರು ಮಾಡಿದ್ರಾಯ್ತು ಅಂಥೇಳಿ ಹಾಗಲಕಾಯಿ ಇತ್ತು, ಬೆಂಡೆಕಾಯಿ ಇತ್ತು. ಹಾಗಾಗಿ ಹಾಗಲಕಾಯಿ ಪಲ್ಯ ಮಾಡಿ ಬೆಂಡೆಕಾಯಿ ಚಟ್ನಿ ಮಾಡಿ ರೊಟ್ಟಿ ಮಾಡಿದ್ರಾತು ಅಂತ ಅಂದ್ಕೊಂಡೆ. ಅಷ್ಟ್ರಾಗಿ ಇವ್ರು ಇಲ್ಲ, ನಾನು ಕ್ರಿಕೆಟಿಗೆ ಹೋಗ್ಬೇಕು ಇವತ್ತೊಂದು ದಿನ, ನಾಳೊಂದು ದಿನ ಕ್ರಿಕೆಟ್ ಐತೆ ನಂದು ಅಂತಂದರು.
ಬರ್ರಿ ಈಗ ಮಧ್ಯಾಹ್ನಕ್ಕೆ ಅಡ್ಗೆ ಮಾಡೋಣ.
ಸೊ ಹಾಗಾಗಿ
ಬೆಳಗ್ಗೆ ಅಂದ್ರೆ ತಿಂಡಿ ಹೊರಗೆ ತಿಂದು ಬಂದಾಗೈತಿ. ಈಗ ಮಧ್ಯಾಹ್ನಕ್ಕೆ ಬಿಸಿ ರೊಟ್ಟಿ, ಹಾಗಲಕಾಯಿ ಪಲ್ಯ,
ಸರಿ ಬಿಡು ಅಂತ ಹೇಳಿ ಬೆಳಗ್ಗೆ ಬಿಟ್ಟು ಮತ್ತು ಮಧ್ಯಾಹ್ನ ಮೇಲೆ ಮಾಡಿಕೊಂಡೆ ನಾನು. ಕೆಲಸ ಎಲ್ಲ ಮುಗಿಸ್ಕೊಂಡು.
ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ಮಾಡೇನ್ರಿ. ನೋಡ್ರಿ, ಹಾಗಲಕಾಯಿನ ರೌಂಡ್ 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 ಹೆಚ್ಚಿ ಒಂಚೂರು ಉಪ್ಪು ಹಾಕಿ ಬೇಯಕ್ಕೆ ಹಾಕೇನಿ. ಯಾಕಂದ್ರೆ ನನಗೆ ಹಾಗಲಕಾಯಿ ಕಹಿ ಇದ್ರೆ ತಿನ್ನಂಗೆ ಆಗಲ್ರಿ. ನಾನು ಮೊದ್ಲು ಹಾಗಲಕಾಯಿ ತಿಂತಿದ್ದೇ ಇಲ್ಲ, ಬಟ್ ಈಗೀಗ ತಿನ್ನಾಕತ್ತೇನಿ. ಹೆಂಗೆ ಅಂತ ಹೇಳಿದ್ರೆ ನಾನು ಹಿಂಗೆ ಚೆನ್ನಾಗಿ ಉಪ್ಪು ಹಾಕಿ ಒಂದು ಸ್ವಲ್ಪ ಕುದಿಸ್ತೇನೆ ರೀ. ಕುದಿಸಿ ಆ ನೀರು ತೆಗೆದು ಆಮೇಲೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವು ಸ್ವಲ್ಪ ಅಂದರೆ ಸ್ವಲ್ಪ ರೋಸ್ಟ್ ಆಗೋ ಥರ ಹುರ್ಕೊಂಡು ಆಮೇಲೆ ಪಲ್ಯ ಮಾಡ್ತೇನೆ. ಹಾಗಾಗಿ ನನಗೆ ಅದು ಕಹಿ ಅಂತ ಅನ್ಸಂಗಿಲ್ಲ, ಹಾಗಾಗಿ ತಿಂತೇನೆ ರೀ. ಹಾಗಲಕಾಯಿ ಪಲ್ಯಕ್ಕೆ ಅಂತೇಳಿ ಕುದಿಯಾಕಿಟ್ಟನಿ, ಹಾಗಲಕಾಯಿ ಪಲ್ಯ ಮಾಡ್ಬೇಕು. ಹಂಗೆ ಜೊತೆಗೆ ಬೆಂಡೆಕಾಯಿನೂ ಇದ್ವು. ಸೊ ಹಂಗಂದು ಒಂದು ಸ್ವಲ್ಪ ಜೊತೆಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಚಟ್ನಿ ಒಂಚೂರು ಮಾಡ್ಕೊಂಬಿಟ್ರಾತು. ಸೊ ರೊಟ್ಟಿ ಜೊತೆಗೆ ಒಟ್ಟು ಚಟ್ನಿ ಇರ್ಬೇಕು. ಅದು ಈಗ ಒಂದು ತಿಂಗಳು ನಮ್ಮ ಅವ್ವನ ಊರಾಗ ಇದ್ದು ಬಂದ್ಮೇಲೆ ನಮ್ಮ ಅವ್ವನ ಮನ್ಯಾಗ ನಮ್ಮ ಅವ್ವ ಜೊತೆಗೆ ಪಲ್ಯದ ಜೊತೆಗೆ ಒಂದೊಂದು ಚಟ್ನಿ, ಏನಾರ ಒಂದು ಟೊಮೆಟೊಕಾಯಿ ಚಟ್ನಿ, ಬೆಂಡೆಕಾಯಿ ಚಟ್ನಿ, ಸೊ ನಂಗೆ ಏನೇನು ಏನಾರ ರೂಢ ಮಾಡಿಬಿಟ್ಟಾಳ. ನನಗೂ ಒಂದು ಸ್ವಲ್ಪ ಬೆಂಡೆಕಾಯಿ ಚಟ್ನಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಹಿಂಗಾಗಿ ಜೊತೆಗೆ ಒಂಚೂರು ಬೆಂಡೆಕಾಯಿ ಚಟ್ನಿ ಇರಲಿ ಅಂತಂದು ಬೆಂಡೆಕಾಯಿನೂ ಇದ್ವಲ್ಲ ಅಂತ ಹುರ್ಕೊಳಕ್ ಕುಂತೇನೆ ನೋಡ್ರಿ. ಹಾಗಲಕಾಯಿ ಪಲ್ಯ ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂಥೇಳಿ. ಸೊ ಇದಕ್ಕೆ ನಾನು ಹೆಂಗೆ ಹೆಂಗೆ ಏನೇನು ಹಾಕ್ತೀನಿ ಅಂತ ಹೇಳಿ ತೋರಿಸ್ತೇನಂತ ಬರ್ರಿ.
ಬೆಂಡೆಕಾಯಿ ಹುರ್ಕೊಂತ ನೀಟಾಗಿ ಒಂದು ಸ್ವಲ್ಪ ಇದು ಅದ್ರೊಳಗೆ ಜಲ್ ಹೋಗೋ ಥರ ಹುರಿದ್ಬಿಟ್ರೆ ಒಂದು ಸ್ವಲ್ಪ ಚಲೋ ಆಕತಿ ಮಿಕ್ಸಿಗೆ ಹಾಕಾಕ. ಒಂಚೂರು ಬೆಂಡೆಕಾಯಿ ಹುರ್ಕೊಂತೇನೆ ರೀ. ಅಷ್ಟ್ರಾಗ ಹಾಗಲಕಾಯಿ ಬೇಯ್ತತ್ ಒಂದು ಸ್ವಲ್ಪ. ನೋಡ್ರಿ, ಇಲ್ಲೇ ನಾ ಹೇಳಿದ್ನಲ್ಲ ಹಿಂಗೆ ನೋಡ್ರಿ, ಅದು ನೀರೆಲ್ಲ ಬಸ್ತಾದ್ಮೇಲೆ ಈ ಥರ ಹುರಿದು ಇಟ್ಕೊಂತೇನೆ ಒಂದು ಸ್ವಲ್ಪ. ಅದು ಹಂಗೆ ತಿಂದ್ರೂ ರುಚಿ ಅಂತ ಅನಿಸ್ತದೆ ನೋಡ್ರಿ. ಪಲ್ಯಕ್ಕೆ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಟೊಮೆಟೊನ ಒಂದು ಎರಡು ಹೆಚ್ಕೊಂಡನ್ರಿ. ನೀವೇನ ಅನ್ರಿ, ಹಾಗಲಕಾಯಿ ಪಲ್ಯಕ್ಕೆ ಟೊಮೆಟೊ ಒಂದು ಎಕ್ಸ್ಟ್ರಾ ಇದ್ರನ ರುಚಿ ಅನಿಸ್ತದೆ. ನೀವು ಸಣ್ಣದು ಈರುಳ್ಳಿ ಹೆಚ್ಕೊಂಡಿರ್ಬೇಕಾದ್ರೆ ಬಟ್ ಟೊಮೆಟೊ ಮಾತ್ರ ಒಂದು ಸ್ವಲ್ಪ ಜಾಸ್ತಿನೇ ಇರ್ಬೇಕು, ಹಂಗಂದ್ರೆ ರುಚಿ ಅಂತ ಅನಿಸ್ತದೆ. ನೀವು ಇದಕ್ಕೆ ಹುಣಸೆಹಣ್ಣು ಆ್ಯಡ್ ಮಾಡಿಲ್ಲ ಅಂದ್ರೂ ನಡೀತತಿ, ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ರನ ಹಾಗಲಕಾಯಿ ಪಲ್ಯ ಟೇಸ್ಟ್. ಬರ್ರಿ, ಈಗ ಹಾಗಲಕಾಯಿ ಪಲ್ಯ ಮಾಡ್ತೀನಿ. ಸೊ ಈ ಬಾಳಿ ಒಳಗೆ ನಾ ಹುರಿದಿದ್ನೆಲ್ಲ, ಮತ್ತು ಈ ಬಾಳಿ ಒಳಗೆ ಮಾಡಿದ್ರೆ ಆತು, ಏನು ಹೊಸ ಬಾಳಿ ಒಳಗೆ ಏನು ಬೇಡ. ಎರಡೆರಡು ಮೂರು ಮೂರು ಏನಕ್ಕೆ ಮುಸ್ರಿ ತಿಕ್ಕಕ್ಕೆ ಇಡೋದು ಅಂತ ಹೇಳಿ ಇದ ಬಾಣ್ಲಿ ಒಳಗನೆ ಎಣ್ಣೆ ಹಾಕಿ ಸಾಸ್ವೆ ಹಾಕಿ ಜೀರಿಗೆ ಹಾಕೇನು ನೋಡ್ರಿ. ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಇದಾಗಲಿ, ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳಿ ಬಿಟ್ಟೆ ಒಂದು ಸ್ವಲ್ಪ. ಅದಕ್ಕೆ ಏನಂದ್ರೆ ಒಂಚೂರು ಹಿಂಗೆ ಹಾಕಿ ಆಮೇಲೆ ಏನು ಮಾಡ್ತೀನಿ ಅಂದ್ರೆ ಬೆಳ್ಳುಳ್ಳಿ ಕರಿಬೇವು ಯಾರು ಮಾಡಂಗ ಮಾಡಿರ್ತಾನೆ, ಆದ್ರೆ ಏನಂದ್ರೆ ಅದನ್ನ ಒಂಚೂರು ಕುದಿಸೋದು ಹುರಿಯೋದು ಅದು ಮಾಡ್ತಾನೆ ಎಕ್ಸ್ಟ್ರಾ ಅಷ್ಟೇ. ನನಗೆ ಅದು ಇದು ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ, ವಿಷ ಅಂತ ಅನ್ನಿಸ್ಬಾರ್ದು ಅನ್ನೋದಕ್ಕೆ. ಬಟ್ ಹೆಲ್ತಿಗೆ ಒಳ್ಳೇದು ಹಾಗಲಕಾಯಿ. ಹಾಗಲಕಾಯಿ ತಿನ್ನೋದ್ರಿಂದ ಏನು ಯೂಸ್ ಅಂತ ಹೇಳ್ತೇನೆ ರೀ. ನೋಡ್ರಿ ಈರುಳ್ಳಿ. ಈರುಳ್ಳಿ ಒಂಚೂರು ಕೆಂಪು. ಈಗ ಹಾಗಲಕಾಯಿ ಏನಕ್ಕೆ ತಿನ್ಬೇಕಪ್ಪ ಅಂತ ಹೇಳಿದ್ರೆ, ಈ ಹಾಗಲಕಾಯಿನ ಪ್ರತಿಯೊಂದು ಔಷಧಿ ಒಂದಿಷ್ಟು ಏನಂತ ಹೇಳಿದ್ರೆ ಇದರಿಂದ ಔಷಧಿ ಕೂಡ ತಯಾರಾಗ್ತವು. ಮತ್ತೇನಾರ ಕೀಲು ನೋವು ಇದ್ರೆ, ಸೊ ಅದೇ ಜಾಯಿಂಟ್ ಪೇನ್ಗಳು ಏನಾರ ಇದ್ದರೆ ಯೂಸ್ ಆಕತಿ. ಸುಟ್ಟ ಗಾಯಗಳು ಏನಾರು ಇದ್ದರೆ ಅದು ಕೂಡ ವಾಸಿ ಮಾಡೋಕೆ ತುಂಬಾ ಹೆಲ್ಪ್ ಮಾಡ್ತೈತಿ. ಇದು ಕಹಿ ಅಂತ ಇರುತ್ತಲ್ಲ, ಹಾಗಾಗಿ ಅದಕ್ಕೆ ಸಹ ಹೆಲ್ಪ್ ಮಾಡ್ತೈತಿ. ಮತ್ತೇನಂತ ಹೇಳಿದ್ರೆ ಏನಾರ ಅವಾಗ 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 ಜ್ವರ ಬರಾಕುಂತಿದ್ರೆ ಅದಕ್ಕೂ ಸತಿ ಹೆಲ್ಪ್ ಮಾಡ್ತೈತಿ ನೋಡ್ರಿ. ಮತ್ತು ಇನ್ನೊಂದೇನಂದ್ರೆ ನೀವು ಹಸಿದನ್ನ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಕಾಮಾಲೆ ಅಂತ ಹೇಳಿ ಆಗುತ್ತಲ್ಲ, ಸೊ ಆ ಕಾಮಾಲೆ ಅಂತ ಸಹ ತಡೆಗಟ್ಟಬೋದು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಶುಗರ್ನರಿಗಂತರೂ ಭಾರಿ ಅಂದ್ರೆ ಭಾರಿ ಚಲೋ. ಶುಗರ್ ಕಂಟ್ರೋಲ್ ಮಾಡಕ್ಕೆ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಂತರೂ ಭಾರಿ ಬೆಸ್ಟ್ ನೋಡ್ರಿ. ಹಾಗಲಕಾಯಿ ಶುಗರ್ನರಿಗಂತರೂ ಒಂಥರ ಆ್ಯಂಟಿಬಯೋಟಿಕ್ ಇದ್ದಂಗನೇ ಇದು ಹಾಗಲಕಾಯಿ. ಸೊ ಆದಷ್ಟು ಶುಗರ್ ಇರೋರು ಈ ಹಾಗಲಕಾಯಿನ ಯೂಸ್ ಮಾಡಿರಿ. ಸೊ ಹಾಗಲಕಾಯಿಂದ ಭಾಳ ಬೆನಿಫಿಟ್ ಐತಿ ಅನ್ನೋ ಕಾರಣಕ್ಕನ ನಾನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನಾನು ಆ್ಯಕ್ಚುಲಿ ಹಾಗಲಕಾಯಿ ಮುಟ್ತಾನೇ ಇರಲಿಲ್ಲ ನಿಜವಾಗ್ಲೂ. I hate ತರಕಾರಿ ಅಂತ ಹೇಳಿದ್ರೆ ನಾ ಹೇಟ್ ಮಾಡ್ತಿದ್ದಿದ್ದು ದೊಡ್ಡ ತರಕಾರಿ ಅಂತ ಹೇಳಿದ್ರೆ ಇದ ನೋಡ್ರಿ ಹಾಗಲಕಾಯಿ. ಬಟ್ ಈಗ ಅದನ್ನ ವಾರದಾಗ ಒಂದು 2 ಸಲನಾರ ಹಾಗಲಕಾಯಿ ಪಲ್ಯ ಮಾಡ್ತೇನೆ ನೋಡ್ರಿ ನಾನು ಈಗ. ಸೊ ಈ ಥರ ಮಾಡ್ಕೊಂಬಿಟ್ರೆ ಅಷ್ಟು ಕಹಿನೂ ಅಂತ ಅನ್ಸಂಗಿಲ್ಲ. ಹಾಗಾಗಿ ಒಬ್ಬೊಬ್ರು ಬೆಲ್ಲ ಹಾಕಲ್ಲ, ಬಟ್ ನಾವು ಎಲ್ಲ ಪಲ್ಯಕ್ಕೂ ಬೆಲ್ಲ ಹಾಕ್ತೇವಲ್ಲ, ಸೊ ಇದಕ್ಕೂ ನಾನು ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತೇನೆ ರೀ. ಇದೆರಡು ಟೊಮೆಟೊ ಹೆಚ್ಕೊಂಡಿದ್ನಲ್ಲ, ಸೊ ಒಂದು ಸ್ವಲ್ಪ ಏನಂದ್ರೆ ಅದು ಪೂರ ಒಂದು ಸ್ವಲ್ಪ ಮ್ಯಾಶ್ ಆಗಲಿ. ಸ್ವಲ್ಪ ಚಲೋ ಮ್ಯಾಶ್ ಆತು ಅಂತ ಹೇಳಿದ್ರೆ ಅದು ಗ್ರೇವಿ ಥರ ಚೆನ್ನಾಗಿ ಬರ್ತೈತಿ, ಹಾಗಲಕಾಯಿ ಪಲ್ಯಕ್ಕೆ ರುಚಿ ಅಂತ ಅನಿಸ್ತೈತಿ. ಸೊ ಮಸ್ಟ್ should ಎಲ್ಲರೂ ನೀವು ಹಾಗಲಕಾಯಿ ಮಾಡ್ಕೊಂಡು ತಿನ್ನಿರಿ, ನನ್ನ ಹಂಗೆ ಅವಾಯ್ಡ್ ಮಾಡಬೇಡ್ರಿ. ಇಷ್ಟು ವರ್ಷ ನಾ ಅವಾಯ್ಡ್ ಮಾಡಿದ್ದೆ, ಈಗ ನಾನು ಮದ್ವೆಗಿಂತ ಮೊದಲು ಅವಾಯ್ಡ್ ಮಾಡಿದ್ದೆ, ಮದುವೆ ಆದ್ಮೇಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ. ರಾಜು ಉಗುದು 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 ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀ ತಿನ್ನಲ್ಲ ಅಂತ ಹೇಳಿ ನನಗೂ ತಿನ್ಲಿಲ್ದಂಗೆ ಮಾಡಿ ಕುಂದ್ರಿಸಿವ ನೀನು ಅಂತ ಹೇಳಿ ಫೋರ್ಸ್ ಮಾಡಿ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಸ್ಯಾರ ನೋಡ್ರಿ. ಹಂಗಾಗಿ ನಾನು ಕೂಡ ತಿಂತೀನಿ. ನನಗೂ ಈಗ ಹೆಂಗಾಗೈತಿ ಅಂದ್ರೆ ಒಂಥರ ಫೇವ್ರೇಟ್ ವೆಜಿಟೇಬಲ್ ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ ಹಾಗಲಕಾಯಿ. ಸೊ ಮಸ್ತ್ ಅನಿಸ್ತತಿ, ರೊಟ್ಟಿ ಚಪಾತಿಗಂತೂ ಭಾಳ ಚಲೋ ಅಂತ ಅನಿಸ್ತತಿ. ದೋಸೆಗೂ ತಿನ್ನೋರು ತಿಂತಾರ, ಬಟ್ ನಮ್ಗೆ ಚಪಾತಿ ರೊಟ್ಟಿಗನ ಚಲೋ ಅಂತ ಅನ್ಸೈತ್ರಿ. ನೋಡ್ರಿ ಸಾಂಬಾರು ಪುಡಿ, ಮನ್ಯಾನ ಸಾಂಬಾರು ಪುಡಿ, ಖಾರದ ಪುಡಿ, ಅರ್ಶಿನ ಪುಡಿ. ಸೊ ಗ್ರೇವಿ ನೀಟಾಗಿ ಗ್ರೇವಿ ಆದಂಗೆ ಆತು. ಅದಾದಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿದೆ. ಒಂಥರ ನೋಡ್ರಿ ಅದು ನೋಡಾಕನ ಒಂಥರ ಮಸ್ತ್ ಕಾಣಕತ್ತು. ಸೊ ಇದಕ್ಕೇನು ನೀರು ಗೀರು ಏನು ಮಿಕ್ಸ್ ಮಾಡ್ಲಿಲ್ದಂಗನ ಹಾಗಲಕಾಯಿ ಒಂದು ಆ್ಯಡ್ ಮಾಡ್ಕೊಂಬಿಟ್ರೆ, ಜೊತೆಗೆ ಒಂಚೂರು ಬೆಲ್ಲ ಹಾಕ್ಬಿಟ್ವಿ ಅಂದ್ರೆ ಅದು ತನಗೆ ತನಗ ನೀರು ಬಿಟ್ಕೊಂಬಿಡ್ತದೆ, ಮಸ್ತ್ ನೀರಿನ ಅವಶ್ಯಕತೆನೇ ಇರಂಗಿಲ್ಲ ನೋಡ್ರಿ. ಅದು ಹಂಗನು ಬೆಂದಿತ್ತಲ್ಲ ಹಾಗಲಕಾಯಿ. ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಚೂರು ಬಾಯ್ಲ್ಡ್ ಆಗಕ್ಕೆ ಬಿಟ್ಬಿಟ್ಟೆ ಅಂದ್ರೆ ಮಸ್ತ್ ಹಾಗಲಕಾಯಿ ಪಲ್ಯ. ಒಂದೆರಡು ನಿಮಿಷ ಬಾಯ್ಲ್ ಆಗಿಬಿಡ್ಲಿ. ಪಲ್ಯ ನೋಡ್ರಿ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಒಂದು ಹಾಕ್ಬಿಟ್ರೆ ಫೈನಲಿ ಹಾಗಲಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇನ್ನೇನಪ್ಪ ಅಂದ್ರೆ ರೊಟ್ಟಿ ಒಂದು ಮಾಡ್ಬೇಕು, ಸಾಂಬಾರು ಐತಿ, ಅನ್ನಕ್ಕೆ ಒಂಚೂರು ಇಟ್ಕೊಂಡು ರೊಟ್ಟಿ ಒಂದು ನಾಲ್ಕು ಮಾಡಿಬಿಟ್ರೆ ಅಡಿಗೆ ರೆಡಿ ಆಗ್ಬಿಡ್ತು ನೋಡ್ರಿ. ಬೆಂಡೆಕಾಯಿ ಚಟ್ನಿಗೆ ರೆಡಿ ಆಯ್ತು ನೋಡ್ರಿ. ಬೆಂಡೆಕಾಯಿನ ಏನು ಮಾಡಿದೆ, ಒಂದು ಸ್ವಲ್ಪ ಅದು ಆಯಿಲ್ ಹೋಗೋ ಥರ ಹುರ್ಕೊಂಡೆ. ಹುರ್ಕೊಂಡು ಹಸೆಕಾಯಿನ ಸತಿಗೆ ಅದನ್ನೂ ಒಂದು ಸ್ವಲ್ಪ ಹುರ್ಕೊಂಡೆ. ಬ್ಯಾಡಗಿ ಮೆಣ್ಸಿನ್ಕಾಯಿ ರೀ ಅವು. ಸೊ ಮಸ್ತ್ ಇರ್ತಾವೆ, ಖಾರನೂ ಅಂತ ಅನ್ಸಂಗಿಲ್ಲ, ಇತ್ಲಾಗ ಸಪ್ಪೇನು ಅಂತ ಅನ್ಸಂಗಿಲ್ಲ, ಎದೆ ಉರಿ ಬರಂಗಿಲ್ಲ. ನಮ್ಮೂರ ಕಡೆ ಮೆಣಸಿನ್ಕಾಯಿ ಅಂತ ಹೇಳಿದ್ರೆ ಒಂಥರ ಖಾರ ಅಂತ ಅನಿಸ್ತತಿ, ಬಟ್ ಅದು ಎದೆ ಉರಿ ಆಗೋದು, ಗ್ಯಾಸ್ಟ್ರಿಕ್ ಆಗೋದು ಅಂಥದ್ದೇನಾಗಲ್ಲ. ಹಾಗಾಗಿ ಆ ಥರ ಮೆಣಸಿನ್ಕಾಯಿನ ಒಂದು 4 ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಒಂದು ಸ್ವಲ್ಪ ನೀಟಾಗಿ ಹುರ್ಕೊಂಡೆ ನೋಡ್ರಿ. ಹುರಿದು ಅದಾದಮೇಲೆ ಒಂದು 2 ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು, ಜೀರಿಗೆ, ಕೊತ್ತಂಬರಿ ಮತ್ತು ಬೆಂಡೆಕಾಯಿ ನೋಡ್ರಿ ಎಲ್ಲ ನೀಟಾಗಿ ಹಾಕೀನಿ. ಇದನ್ನ ಚಟ್ನಿಗೆ ರೆಡಿ ಮಾಡೇನಿ ಇದನ್ನ. ಸೊ ಇದನ್ನ ಒಂಚೂರು ಚಟ್ನಿ ರುಬ್ಕೊಂಬಿಟ್ರೆ ಚಟ್ನಿ ರೆಡಿ ಆಕತಿ. ಆಮೇಲೆ ಪಲ್ಯಕ್ಕೊಂದು ರೆಡಿ ಮಾಡ್ಕೋಬೇಕು. ಬರ್ರಿ ಇದನ್ನೊಂದು ಸಲ ರುಬ್ಕೊಂಬಿಡ್ತೀನಿ ನೋಡ್ರಿ. ಅಗದಿ ಮಸ್ತ್ ಅಂದ್ರೆ ಮಸ್ತ್ ಆತ ಚಟ್ನಿ. ಆ ಟೇಸ್ಟು ಹಂಗೆ ಸಖತ್ತಾಗಿತ್ತು. ಸ್ವಲ್ಪ ಅಂದ್ರೆ ಇನ್ನೊಂದು ಸಲ ಟೇಸ್ಟ್ ಮಾಡಿ ನೋಡ್ತಾನೆ ತಡ್ರಿ. ಅಮೃತ ಮಸ್ತಾಗೈತೆ. ನಂಗೆ ಇದೊಂದು ಚಟ್ನಿ ಒಂದು ಕೊಟ್ಬಿಟ್ರೆ ಎಷ್ಟು ರೊಟ್ಟಿ ಬೇಕಾದ್ರೆ ತಿನ್ನಂದ್ರೂ ತಿಂದ್ಬಿಡ್ತಾನೆ ನೋಡ್ರಿ. ಸೊ ಫೈನಲಿ ಚಟ್ನಿ ರೆಡಿ ಆತ. ಈಗ ಏನು ಮಾಡೋಣ ಅಂದ್ರೆ ಹಾಗಲಕಾಯಿ ಪಲ್ಯ ಒಂದು ಮಾಡ್ಕೊಬರ್ತೀನಿ ತಡ್ರಿ. 1 ಅವರ್ ವಾಕಿಂಗ್ ಅಂತ ಹೋಗಿರ್ತೇನೆ ರೀ. ಅಲ್ಲಿ ವಾಕಿಂಗ್ ಮುಗಿಸ್ಕೊಂಡು ಬರೋ ಮುಂದೆ ಅಕ್ಕನ ಮನೆಗೆ ಏನು ಮಾಡಿದ್ರು ಬಿಟ್ಟು ತಿನ್ನಂಗೆ ಇಲ್ಲ ಆಕಿ. ಪಾನಿಪುರಿ ಮಾಡಿದ್ದೆ, ತಿಂದು ಹೋಗಿ ಬಾರವ ಒಂದೆರಡು ಅಂತ ಅಂದ್ಲು. ಹಿಂಗಾಗಿ ಹೋಗಿ ಒಂದೆರಡು ಪಾನಿಪುರಿ ತಿಂದು ಎಲ್ಲರೂ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ.
ಆರಾಮಾಗಿ ಇಬ್ರೇ ಹೋಗ್ಬಿಟ್ಟು ಬನ್ನಿ. ಹಾಯ್.
ನಿಮ್ಮಮ್ಮ ಪಾನಿಪುರಿ ಮಾಡ್ಕೊಡಕ್ ಅಂತಾರಲ್ಲ.
ಆ ಬಟ್ಟೆಗಳು ಅವು ತೆಗಿಲ್ಲ ಸೈಡಿನ.
ಇರ್ಲಿ ಬಿಡ್ರಿ.
ಇವ್ರು ಕ್ರಿಶ್ಚಿಯನ್ ಕಾಲೇಜ್ ಅಲ್ಲ ಅದು ಮಲಯಾಳಿಗಳು. ಕೇಳಿಸ್ತಾ ನೋಡಿ ಹೆಂಗ್ ಹೇಳ್ತಾಳೆ ಹಾಡು. ಏನಂತ? ಹಾಡು ಹೇಳ್ತಾಳೆ.
ರೊಟ್ಟಿ ಮಾಡ್ಬೇಕಂತ ಹೇಳಿದ್ನಲ್ಲ, ಚಪಾತಿ ಇದು ರೇಷನ್ ಒಳಗೆ ಕೊಟ್ಟು ಚಪಾತಿ ಹಿಟ್ಟು ನೋಡ್ರಿ ಅದು, ಅದ್ರೊಳಗನೆ ಇವತ್ತು ಚಪಾತಿ ಮಾಡಾಕತ್ತೇನಿ. ಹೆಂಗೆ ಹಾಕೋ ನೋಡೋಣ ಅಂತಂದು ಚಲೋ ಆಗಿದ್ವು ರೀ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you.